Government of Maharashtra. Pune 327 kilometre, Solapur 74 kilometre, Akkalkot 35 kilometre, Nagpur 718 kilometre, Nanded 326 kilometre, Tuljapur 121 kilometre. Cut. ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು IG Kannur ಅಂತ, IG Kannur ವ್ಲಾಗ್ಸಿಂದ ವ್ಲಾಗ್ ಮಾಡೋಕ್ಕೆ ಬಂದೀನಿ. ಈಗ ನಾವಿಲ್ಲಿ ನೋಡಿ, ಇಲ್ಲಿ ಬಿಜಾಪುರದಿಂದ ದೇವರಿಪ್ಪರಿಗೆ, ದೇವರಿಪ್ಪರಿಂದ ಸಿಂದಗಿ, ಸಿಂದಗಿದಿಂದ ಆಲ್ಮೇಲ್, ಆಲ್ಮೇಲ್ದಿಂದ ಅಫ್ಜಲ್ಪುರ್, ಅಫ್ಜಲ್ಪುರದಿಂದ ಈಗ ಮೈಂದರ್ಗಿಗೆ ಹೊರಟಿದ್ದೇವೆ ನಾವೀಗ. ಇದು ಮೈಂದರ್ಗಿ ಮಹಾರಾಷ್ಟ್ರದಲ್ಲಿದೆ. ಅಲ್ಲಿ ಒಬ್ಬರು ಕನ್ನಡ ಶಾಲೆ ಪ್ರೈಮರಿ ಸ್ಕೂಲ್ headmaster, ಒಂದು ಅದ್ಭುತ ವ್ಯಕ್ತಿತ್ವ ಇದೆ ಅವ್ರದ್ದು. ನಾವು ಅಲ್ಲಿಂದ ಅದ್ರ ಸಲುವಾಗೇ ಬಂದಿದ್ದೇವೆ ಈಗ. ಆ ವ್ಯಕ್ತಿತ್ವ ಮತ್ತಿನ್ನೆಲ್ಲೂ ನೋಡಿಲ್ಲ ನೀವು. ಆ ವ್ಯಕ್ತಿತ್ವವನ್ನು ನಮ್ಮ ಪ್ರತಿಯೊಬ್ಬ ಗುರುಗಳು ಏನಾದರೂ ಸ್ವಲ್ಪ ಒಂದು 10% ಏನಾದರೂ ಪಾಲಿಸಿದ್ರೆ ನಮ್ಮ ವಿದ್ಯಾರ್ಥಿಗಳ ಜೀವನ ಮಟ್ಟವೇ ಸುಧಾರಿಸ್ತದೆ. ಅದಕ್ಕೆ ದಯಮಾಡಿ ಅಲ್ಲಿ ಹೋದ ಕೂಡಲೇ ನಿಮ್ಗೆ ಹೇಳ್ತೀನಿ ಆ ವ್ಯಕ್ತಿತ್ವ ಏನು ಅನ್ನೋದು. ಬನ್ನಿ ಹೋಗೋಣ, ಒಳಗಡೆ ಹೋಗೋಣ ಬನ್ನಿ.
संगीत में बहुत सामर्थ्य है। हाँ, अगर हम कान बंद कर करके संगीत में बैठे हैं, कभी कभी ऐसा होता है कि हम होते हैं, संगीत सुन तो रहा है, लेकिन हम कहीं और होते हैं और इसलिए हम उसका आनंद अनुभव नहीं कर पाते।
ನೋಡಿ, ಇದು Kattimani MH sir headmaster chamber ಇದು. ಈಗ ಇಲ್ಲಿ ಮಕ್ಕಳನ್ನ ಕೂಡಿಸಿ ಒಂದು ಮೋದಿ ಪ್ರಧಾನಮಂತ್ರಿಯವರು ಏನು ಮಾತಾಡ್ತಾರೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ ಅವರು.
मैं समझता हूं कि किसी भी टीचर के मन में
ನಮ್ಮ ದೇಶದ ಪ್ರಧಾನಮಂತ್ರಿ ಏನು ಮಾತಾಡ್ತಾ ಇದ್ದಾರೆ ಅಂತ ಮಕ್ಕಳಿಗೆ ತೋರಿಸ್ತಾ ಇದ್ದಾರೆ ಅವರು.
जब ये विचार आता है कि मैं स्टूडेंट के
ನೋಡಿ, ಇದು ಅಲ್ಲಿ ಹಚ್ಚಿದೆ. ಇವರು
इस तनाव को कैसे दूर करूं,
ಮಕ್ಕಳು, ಇವರೆಲ್ಲ ಈ ಮಕ್ಕಳು
मैं है
ಈ ಇಷ್ಟೆಲ್ಲ ಮಕ್ಕಳ ಟೋಟಲ್ ಕೆಪಾಸಿಟಿ ಬೇರೆ ಇದೆ. ಈ ಮಕ್ಕಳೆಲ್ಲ
मन में
ಪ್ರವಾಸಕ್ಕೆ ಹೋಗಿದ್ದರು ಸರ್ ಜೊತೆ.
परीक्षा का
ಇಷ್ಟೆಲ್ಲ 35 ಮಕ್ಕಳು. ಇದು ಹೆಣ್ಣು ಮಕ್ಕಳ ಶಾಲೆ.
टीचर और स्टूडेंट का नाता
ಇದು ಇರೋದೇ ಹೆಣ್ಣು ಮಕ್ಕಳ ಶಾಲೆ. ಹೆಣ್ಣು ಮಕ್ಕಳು 35 ಹೆಣ್ಣು ಮಕ್ಕಳು ಇದು ಸರ್ ಜೊತೆ ಪ್ರವಾಸಕ್ಕೆ ಹೋಗಿದ್ದರು ಅವರು.
परीक्षा के कालखंड का है, तो सबसे पहले
ಅದಕ್ಕೆ ಇಲ್ಲಿ ಕರೆಸಿದ್ದೇವೆ ಅವರಿಗೆ ನಾವು ಅವರ ಅನುಭವ ಕೇಳಬೇಕಂತ. ಹಾಂ, ಓಕೆ. ಈಗ
आपका स्टूडेंट के साथ नाता जैसे ही आप पहले दिन।
ಒಬ್ಬೊಬ್ಬರ ಅನುಭವ ಕೇಳ್ತೇವೆ ನಾವು. ಮತ್ತು ನಿನ್ನ ಅದನ್ನು ಸನಿ ಹಿಡಿದು ಮಾತಾಡ್ಬೇಕು. ಹಾಂ ಹಾಂ ಅಮ್ಮ, ನಿನ್ನ ಹೆಸರು ಹೇಳು ಪೂರ್ತಿ.
ನನ್ನ ಹೆಸರು ಮೇಘಾ ವಿಶ್ವನಾಥ್ ಸಬಸ್ಗಿ.
ಹಾಂ, ಯಾವ ಕ್ಲಾಸ್ನೊಳಗಿದ್ದೀಯಮ್ಮ?
7ನೇ ತರಗತಿಯಲ್ಲಿ ಓದುತ್ತೆ.
7ನೇ ತರಗತಿಯೊಳಗಿದ್ದೇವೆ. ಹಾಂ, ನೀನು ಸರ್ ಜೊತೆ ಪ್ರವಾಸಕ್ಕೆ ಹೋಗಿದ್ಯಾ?
ಹಾಂ ರೀ.
ಹಾಂ, ಇಲ್ಲಿಂದ ಎಲ್ಲಿ ಹೋದೆ ಮೊದಲು?
ಇಲ್ಲಿಂದ JP ನಗರ ಸೋಲಾಪುರ ತನಕ ಹೋದೆವು ರೀ.
ಸೋಲಾಪುರ. ಹಾಂ,
ಸೋಲಾಪುರ್ಲಿಂದ ಅಲ್ಲಿ ಮುಂಬೈ ತನಕ ಟ್ರೈನಿಗೆ ಹೋದೆವು ರೀ.
ಮುಂಬೈ ತನಕ ಟ್ರೈನಿಗೆ.
ಹಾಂ, ಅಲ್ಲಿ India Gate, Taj hotel ಮತ್ತು ರೀ ಸಿದ್ಧಿವಿನಾಯಕ ಮಂದಿರ ಎಲ್ಲ ನೋಡಿ.
ಹಾಂ, Very good.
ಮತ್ತು ರಾತ್ರಿ ಅಲ್ಲಿ ಏರ್ಪೋರ್ಟ್ದಾಗ ಮುಕ್ಕಾಂ ಮಾಡ್ದೇವು ರೀ.
ಹಾಂ
ಮುಕ್ಕಾಂ ಮಾಡಿ ಮುಂಜಾನೆ 7 ಗಂಟೆಗೆ ಹಂಗೆ ರೀ ಏರೋಪ್ಲೇನ್ದಾಗ ಕೂತು ದಿಲ್ಲಿಗೆ ಹೋದೆವು ರೀ.
ಹಾಂ
ದಿಲ್ಲಿಲಿಂತು ಅಲ್ಲಿ ಗೇಟ್ ಆಫ್ ಇಂಡಿಯಾ ಮತ್ತು ರೀ ಗೇಟ್ ಆಫ್ ಇಂಡಿಯಾ, ಗಾಂಧೀಜಿ ಸಮಾಧಿ, ಸಂಸದ್ ಭವನ್ ಎಲ್ಲ ನೋಡಿ ನಾಷ್ಟ ಮಾಡಿ ನೋಡಿ 2 ದಿನ ಅಲ್ಲೇ ಮುಕ್ಕಾಂ ಮಾಡ್ದೇವು ರೀ ದಿಲ್ಯಾಗ ರೀ.
ಹಾಂ ಹಾಂ, ವೆರಿ ಗುಡ್. ಹಾಂ ಹಾಂ
ಮುಕ್ಕಾಂ ಮಾಡಿ ಇದು ಮತ್ತು ರೀ 2 ದಿನ ಆಗನ್ ರೀ ಮುಂಜಾನೆ ಅಲ್ಲಿಂದ ಬಿಟ್ಟೇವು ರೀ ತಳ ರೈಲ್ವೆ ಸ್ಟೇಷನ್ಗೆ ಬಂದೇವು ರೀ.
ಹ್ಞೂ ಹ್ಞೂ
ಬಂದು ಅಲ್ಲಿ ರೈಲ್ವೆ ದಿಲ್ಲಿ ಟು ಮೈಂದರ್ಗಿ ಬಂದೇವು ರೀ.
ಮಹೇಂದ್ರಿಗೆ ಬಂದು.
ಸೋಲಾಪುರ ತನಕ ಇದ್ರಲ್ಲೇ ಬಂದೇವು ರೀ, ಟ್ರೈನಲ್ಲೇ ರೀ.
ಹಾಂ,
ಮತ್ತು ಸೋಲಾಪುರ್ಲಿಂದ ಮೈಂದರ್ಗಿ ಜೀಪಿಲ್ಲೇ ಬಂದೇವು.
Very good. ನಿನಗೆ ಏನು ಅನುಭವ ಅನ್ನಿಸ್ತು ಅಲ್ಲಿ ಹೋಗಿ ಇಷ್ಟು ಚಿಕ್ಕ ವಯಸ್ಸಿನೊಳಗೆ?
ಹಾಂ ರೀ.
ಹಾಂ, ಇಷ್ಟು ಚಿಕ್ಕ ವಯಸ್ಸಿನೊಳಗೆ ಪ್ಲೇನ್ನೊಳಗೆ ಕುಂತಿದ್ದ ಅನುಭವ, ವಿಮಾನದೊಳಗೆ ಕುಂತಿದ್ದ ಅನುಭವ ಏನು ಅನ್ನಿಸ್ತು?
ನಮ್ಗೆ ಅನ್ಸಿದಿಲ್ಲ ರೀ, ನಾವು ಇದ್ರದ ಪ್ಲೇನ್ದಾಗ ಕುಂಡಿರ್ತಿದ್ದೇವತ್ ರೀ.
ಹ್ಞೂ
ಇಲ್ಲಿ ಹೊಂಟಿರ್ತದ ಮ್ಯಾಲೆ ಹಿಂಗೆ ಎತ್ತಿ ನೋಡ್ತಿದ್ದೇವೆ ರೀ ಸರ್. ಈಗ ನಮ್ಮದು kattimani sir ಬಂದಿನಿಂದ ನಾವು ಒಳಗೆ ಕೂತು ಎಲ್ಲ ಒಳಗೆ ಹೆಂಗೆ ಹೆಂಗದ ಏನೇನಿಲ್ಲ ಎಲ್ಲ ನೋಡಿ ಚಂದ ತಿಳ್ಕೊಂಡು ಮಾಡಿ ಬಂದಿದ್ದೇವೆ ರೀ.
ಹಾಂ ಹಾಂ,
ತುಂಬ ಸಂತೋಷ ಆಗ್ಯದ ರೀ.
ತುಂಬ ಸಂತೋಷ.
ಹಾಂ ರೀ.
ನಿಮ್ಮ ಮನೆಯೊಳಗೆ ತಂದೆ ತಾಯಿ ಮುಂದೆಲ್ಲ ಹೇಳಿದೆ ನೀನು, ಆನಂದ ಆಯ್ತಾ ಅವರಿಗೆ?
ಹಾಂ ರೀ, ಹೇಳಿದೆ. ಹಾಂ ರೀ.
ವೆರಿ ಗುಡ್, ಧನ್ಯವಾದಗಳು, thank you.
ಅಲ್ಲಿ ಮತ್ತು ಪ್ಲೇನ್ದಾಗ ಭೀ ನಾಷ್ಟ ಅದು ತಿನ್ಸೂರಿ.
ಹಾಂ
ಉಪ್ಪಿಟ್ಟು ರೀ, ಮ್ಯಾಗಿ, ಅವಲಕ್ಕಿ ತಿನ್ಸೂರಿ, ಜ್ಯೂಸ್ ಕುಡ್ಸೂರಿ.
ಹ್ಞೂ
ಅವ್ರು ನಮ್ದೆಲ್ಲ ಮಕ್ಕಳು ನಾವು ಸಿಸ್ಟಮೆಟಿಕ್ ಇದ್ದಿದ್ದು ನೋಡಿರಿ, ಅವರು ಸ್ವತಃನೇ ಏರ್ಪೋರ್ಟ್ಸ್ದವ್ರು ರೀ, ಸ್ವತಃ ಅವರು ಫ್ರೀದಾಗ ರೀ ಜ್ಯೂಸ್ ಕೊಟ್ಟರು ರೀ ನಮ್ಗೆ.
Very good, very good.
ಏರ್ ಹೋಸ್ಟರ್ಸ್ ಜ್ಯೂಸ್ ಕೊಟ್ಟರು. ನಮ್ದೆಲ್ಲ ನೋಡಿ ಕಿಶಿಂದ್ರಿ ಶಿಸ್ತು.
ನೀವು 35 ಮಂದಿನ ಒಂದೇ ಪ್ಲೇನೊಳಗೆ ಕುಂತು ಹೋಗಿದ್ರೆ ಎಲ್ಲರೂ?
ಹಾಂ ರೀ, ಒಂದೇ ಪ್ಲೇನ್ ರೀ. ಹಾಂ ರೀ.
ಹಾಂ, ಮಜಾ ಬಂತು ನಿಮಗೆಲ್ಲ?
ಮಜಾ ಮಾಡಿದೆ ರೀ ತುಂಬ ರೀ.
Okay okay, very good.
ಮತ್ತು ಅಲ್ಲಿ ಹೆಚ್ಚು ಪ್ಯಾಸೆಂಜರ್ಸ್ ಭೀ ಇದ್ದಿದ್ದಿಲ್ಲ ರೀ.
ಹಾಂ,
ಅಲ್ಲಿ ಚಂದ ಅಲ್ಲಿಂದ ಇಲ್ಲಿಂದ ಓಡಾಡೋದು, ಸರ್ ಜೋಡಿ ಮಜಾ ಮಾಡೋದು ಮಾಡಿದೆ ರೀ.
very good, very good, thank you, thank you.
ಧನ್ಯವಾದ.
ಜರ ಸಬ್. ಹಾಂ ಹಾಂ, ಆತಾ. ಹಾಂ, ನಿನ್ನ ಹೆಸರು ಹೇಳಮ್ಮ.
ನನ್ನ ಹೆಸರು ಸಂಜನಾ ಮಲ್ಲಿಕಾರ್ಜುನ್ ಸಬಸ್ಗಿ.
ಹಾಂ, ಯಾವ ಕ್ಲಾಸಮ್ಮ?
4ನೇ.
4ನೇ ಕ್ಲಾಸ್. ಹಾಂ ಹಾಂ, ನೀನು ಈಗ ಈ ಸರ್ ಜೊತೆ ನೀ ಮುಂಬೈ ದಿಲ್ಲಿ ಹೋಗಿ ಬಂದು, ಅದರ ಅನುಭವ ಸ್ವಲ್ಪ ಹೇಳ್ತೀಯ ವೀಕ್ಷಕರಿಗೆ? ಹಾಂ
ಮುಂಬೈಯಲ್ಲಿ ಗೇಟ್ ಆಫ್ ಇಂಡಿಯಾ, ವಿಧಾನಸೌಧ ಮತ್ತು Taj, Gate of India, Taj Mahal hotel ನಾವೆಲ್ಲ ನೋಡಿದ್ದೇವೆ.
ಹಾಂ, ಎಲ್ಲ ನೋಡಿದ್ರಿ. ಇಷ್ಟು ಚಿಕ್ಕ ಸಣ್ಣಕ್ಕಿದ್ದೀ ನೀನು, ನಿನಗೆ ಹ್ಯಾಂಗೆ ಅನ್ನಿಸ್ತು ವಿಮಾನದೊಳಗೆ ಕುಂತಿದ್ದ ಅನುಭವ? ಮುಂಬೈ ದೆಹಲಿ ಹ್ಯಾಂಗೆ ಅನ್ನಿಸ್ತು ನಿನಗೆ?
ನನಗೆ ಆನಂದ ಅನ್ನಿಸ್ತ್ರಿ.
ಆನಂದ, ಜೀವನದಲ್ಲಿ ನೆನಪಿಡುವಂಥ ಕ್ಷಣ ಆಯ್ತದು. ಹಾಂ, ಮನ್ಯಾಗ ಬಂದು ಅಪ್ಪ ಅಮ್ಮಗೆ ಹೇಳಿದೆ, ಏನಂದ್ರೆ ಅಪ್ಪ ಅಮ್ಮ?
ಹಾಂ ರೀ. ಸಂತೋಷ ಆಯಿತು ನನಗೆ.
ಸಂತೋಷ ಆಯ್ತಲ್ಲ? ಓಕೆ, ಧನ್ಯವಾದಗಳು. ಹಾಂ, ಮತ್ತೆ ಯಾರು ಮಾತಾಡ್ತೀರಿ ಹೇಳಮ್ಮ?
ನನ್ನ ಹೆಸರು ಶ್ರೇಯಾ ಸಂಜೀವ್ ಕುಮಾರ್ ಇಕ್ಕಳಕಿ.
ಹಾಂ, ಯಾವ ಕ್ಲಾಸಮ್ಮ?
ನಾನು 6ನೇ ತರಗತಿಯಲ್ಲಿ ಓದುತ್ತೀನಿ.
6ನೇ ತರಗತಿ ಓದ್ತೀನಿ. ಈಗ ನಿನ್ನ ಪ್ರವಾಸದ ಅನುಭವಗಳನ್ನು ಹೇಳಮ್ಮ ನೀನು.
ನಾವು ರೀ ಸಂಜೆ ಕಡೆ 4 ಗಂಟೆಗೆ ನಾವು ಇಲ್ಲಿಂದ ಜೀಪ್ನಿಂದ ಸೋಲಾಪುರಕ್ಕೆ ಹೋದೆವು ರೀ.
ಹಾಂ
ಅಲ್ಲಿ ರಾತ್ರಿ ಊಟ ಮಾಡಿ ಟ್ರೈನಿನಿಂದ ಮುಂಬೈಗೆ ಹೋದೆವು ರೀ.
ಹಾಂ ಹಾಂ
ಅಲ್ಲಿ ಮುಂಬೈಗೆ ಹೋಗೋಣ ಅಲ್ಲಿ ಇಂಡಿಯಾ ಗೇಟ್ ನೋಡಿದೆವು ರೀ, ಸಿದ್ಧಿವಿನಾಯಕ ಮಂದಿರ, ಹಾಜೇಲಿ, ಅರಬ್ಬಿ ಸಮುದ್ರ ನೋಡಿ ಮತ್ತು ನಾವು ಅಲ್ಲಿ ಏರ್ಪೋರ್ಟ್ದಾಗ ಮುಕ್ಕಾಂ ಮಾಡ್ದೆವು ರೀ.
ಹಾಂ ಹಾಂ ಹಾಂ
ಏರ್ಪೋರ್ಟ್ದಾಗ ಮುಕ್ಕಾಂ ಮಾಡ್ದೆವು ಒಂದಿನ. ಆಮೇಲೆ ಮುಂಜಾನೆ 7 ಗಂಟೆಗೆ ಏರೋಪ್ಲೇನ್ ಇತ್ತು ರೀ. ನಮಗೆ ಎಲ್ಲರಿಗೆ ಕರ್ಕೊಂಡು ಸರ್ ಏರೋಪ್ಲೇನ್ದಾಗ ಹೋಗಿ ಕೂತೇವು ರೀ.
ಹಾಂ ಹಾಂ ಹಾಂ
ಏರೋಪ್ಲೇನ್ ಒಳಗೆ ನಾಷ್ಟ ಮಾಡ್ದೆವು ರೀ, ಉಪ್ಪಿಟ್ಟು, ಪೋಹೆ ಮತ್ತು ಮ್ಯಾಗಿ ತಿನ್ಸು ರೀ.
ಹಾಂ ಹಾಂ ಹಾಂ
ಮತ್ತು ಅವ್ರು ಏರ್ ಹೋಸ್ಟರ್ಸ್ ನಮ್ಗೆ ನಮ್ಮದೆಲ್ಲ ಶಿಸ್ತು ನೋಡಿ ನಮಗೆ ಜ್ಯೂಸ್ ಫ್ರೀ ಕೊಟ್ಟರು ರೀ.
ಜಿ ಸುರಿ. ಹಾಂ
ಮತ್ತು ಅಲ್ಲೆಲ್ಲ ನಾವು ಅಲ್ಲಿ ಪ್ಯಾಸೆಂಜರ್ಸ್ ಹೆಚ್ಚಿರ್ಲಿಲ್ಲ ಅಲ್ರಿ, ನಾವು ಸರ್ ಜೊತೆ ಅಲ್ಲಿ ಮಜಾ ಮಾಡಿದೇವು ರೀ.
ಹ್ಞೂ ಹ್ಞೂ
ಬಹಳಷ್ಟು ಆನಂದ ಐತ್ರಿ ನಮಗೆ ನೋಡಿ.
ಹ್ಞೂ
ಮತ್ತು ನಾವು ಒಮ್ಮೆ ವಿಮಾನದಾಗ ಕೂಡ್ತೀನಂತ ನಂಗೆ ಅನ್ಸಿದ್ದಿದ್ದಿಲ್ಲ. ನಾವು ಇಲ್ಲಿ ಕೆಳಗೆ ನಿಂತು ನೋಡ್ತಿದ್ದೇವೆ ವಿಮಾನ. ಬಟ್ ನಮ್ಮದು ಮುಖ್ಯಾಧ್ಯಾಪಕರು kattimani sir ನಮಗೆ ವಿಮಾನ ಒಳಗೆ ಕೂಡ್ಸೋರಿ.
ಹಾಂ
ನಾವು ಮತ್ತು ವಿಮಾನ್ಲಿಂದ ದಿಲ್ಲಿಗೆ ಹೋದೆವು. ದಿಲ್ಲಿ ಒಳಗೆ ಗೇಟ್ ಆಫ್ ಇಂಡಿಯಾ ಗೇಟ ಮತ್ತು ಸಂಸತ್ ಭವನ, ಇಂದಿರಾ ಗಾಂಧಿ ಮನೆ, ಗಾಂಧಿ ಸಮಾಧಿ, ಇಂಥ ಸ್ಥಳಗಳನ್ನು ನೋಡಿ ನಾವು ಮತ್ತೆ ಮುಂಜಾನೆ ಟ್ರೈನಿಗೆ ಬಂದೆವು ರೀ.
ಹಾಂ ಹಾಂ
ಟ್ರೈನಿನಿಂದ ಸೋಲಾಪುರಕ್ಕೆ ಬಂದು ಅಲ್ಲಿ ನಾಷ್ಟ ಮತ್ತು ಅಲ್ಲಿ ಸಮೋಸ ಕೊಟ್ಟು ರೀ.
ಹಾಂ.
ಅಲ್ಲಿಂದ ನಾವು ಮತ್ತೆ ಮೈಂದರ್ಗಿಗೆ ಜೀಪ್ಲೆ ಬಂದೆವು ರೀ.
Very good, very good, thank you. ಹಾಂ, ನೋಡಿ ವೀಕ್ಷಕರೇ, ಈಗ 3 ಜನ ವಿದ್ಯಾರ್ಥಿಗಳು ಮಾತಾಡಿದ್ರು. ಅವರು ಫಸ್ಟ್ ಟೈಮ್ ಪ್ಲೇನ್ದೊಳಗೆ ಕುಂತಿದ್ದು, ಏರೋಪ್ಲೇನಲ್ಲಿ ಫಸ್ಟ್ ಟೈಮ್ ಕುಂತಿದ್ದು. ಅವ್ರಿಗೆ ಎಷ್ಟು ಆನಂದ ಆಗಿದೆ ಅಂದರೆ, ಅದನ್ನು ಕೇಳೇ ನಮ್ಮ ಮಕ್ಕಳು ಮೊಮ್ಮಕ್ಕಳು ಯಾಕೆ ಕಳಿಸ್ಬಾರ್ದು ಅನ್ನೋ ವಿಚಾರ ಬರುತ್ತೆ ನಮಗೆ. ಹಾಂ, ಬಟ್ ಒಯ್ಯವರು ಬೇಕಲ್ಲ, ಹಾಂ, ಅವ್ರನ್ನ ಕರ್ಕೊಂಡು ಹೋಗಿ ಬರ್ಬೇಕಲ್ಲ. ಇಲ್ಲೇ ಇಲ್ಲೇ ಪ್ರವಾಸ ಮಾಡ್ತಾರೆ ಶಾಲೆಗಳಲ್ಲಿ. ಹಾಂ, ಆದರೆ ಹಣದ ವ್ಯವಸ್ಥೆ, ಹಾಂ, ಅವರು ನಿಮ್ಮ ಈಗ ಯಾರೇ ಆಗಲಿ ಅಲ್ಲಿ, ಹಾಂ, ಇವರಲ್ಲಿ ಒಟ್ಟು ಹಣ ಅವರೇ ಕೊಟ್ಟಿಲ್ಲ. ಹಾಂ, ಎಲ್ಲನೂ kattimani sir ಕೈಯೊಳಗಿಂದೇ ಹಾಕಿದ್ದಾರೆ ಅವರು. ಅವ್ರು ಹಾಕಿ ಈಗ ಒಂದೇ ಪ್ರವಾಸ ಅಲ್ಲ, ಎಷ್ಟೋ ಪ್ರವಾಸ ಮಾಡಿಸಿದ್ದಾರೆ, ಕೈಯಿಂದ ಹಣ ಹಾಕಿ ಮಾಡಿಸ್ತಾ ಇದ್ದಾರೆ ಅವರು. ಹಾಂ, ಅಂಥ ಟೀಚರ್ ಬೇಕಲ್ಲ ನಮಗೆ. ಹಾಂ, ಇದು ನಾನು ಮಹಾರಾಷ್ಟ್ರದಲ್ಲಿ ಬಂದಿದ್ದೀನಿ. ಹಾಂ, ಮಹಾರಾಷ್ಟ್ರದ ಶಾಸನಕ್ಕೆ ನಾನು ಕೋಟಿ ಧನ್ಯವಾದಗಳನ್ನು ಹೇಳಬೇಕು ನಾನು. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳಲ್ಲಿ ಮಾಡಲ್ಲ, ಮಹಾರಾಷ್ಟ್ರದಲ್ಲಿ ಈ ಕನ್ನಡ ಶಾಲೆಯಲ್ಲಿ ಇಂಥ ಟೀಚರ್ಸ್ ಇದ್ದಾರೆ. ಅದು ನಮ್ಮ ಕರ್ನಾಟಕದ ಶಾಲೆಗಳಲ್ಲಿ ಗುರುಗಳು ಕಲಿಬೇಕು ಅದನ್ನು. ಹಾಂ, ನೀವು ಇವರಂಥದ್ದೇ ನಾ ಮಾಡುವಂತ ಹೇಳೋದಿಲ್ಲ, ಆದರೆ ಏನದ, ನೀವು ಒಂದು ಹುಡುಗರಿಗೆ ಒಂದು 10 ಪುಸ್ತಕ 10 ನೋಟ್ಬುಕ್ ಇಸ್ಕೊಳ್ಳೋದ್ರೆ ದೊಡ್ಡ ಸಾಧನೆ ನಿಮ್ಮದು. ಹಾಂ, ಅಷ್ಟಾದರೂ ಮಾಡಿರಿ, ಇದನ್ನೇ ಮಾಡಂತನಲ್ಲ, ಬೇರೆ ಪ್ರಕಾರದ ಸಹಾಯನೂ ಮಾಡ್ಬೋದು. ನೋಡಿರಿ ಮಕ್ಕಳಿಗೆ ಎಷ್ಟು ಆನಂದ ಆಗಿದೆ ಇದನ್ನು. ಇನ್ನೂ ಕೇಳ್ತೀನಿ ಮಕ್ಕಳ ವಿಚಾರಗಳನ್ನು, ಬನ್ನಿ. ಹಾಂ, ನಿನ್ನ ಹೆಸರು ಹೇಳಮ್ಮ.
ನನ್ನ ಹೆಸರು ರಾಧಿಕಾ ಇಷ್ಟಲಿಂಗಪ್ಪ ಬೆಣ್ಣಿಸೂರ್.
ಹಾಂ, ಯಾವ ಕ್ಲಾಸ್ನಾಗಿದ್ದೀಯಮ್ಮ?
ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೆ.
7ನೇ ತರಗತಿಯಲ್ಲಿ ಓದ್ತಿದ್ದೆ. ಹಾಂ, ಈಗ ನಿನ್ನ ಅನುಭವಗಳು ಸ್ವಲ್ಪ ಹೇಳಮ್ಮ.
ನಮ್ಮ ಮುಖ್ಯಾಧ್ಯಾಪಕರು ಬಂದಾಗಿಂದ ನಾವು ಎರಡನೇ ಸಲ ಪ್ರವಾಸ ಮಾಡಿದ್ದೇವೆ.
ಹ್ಞೂ
ನಮ್ಮ ಮುಖ್ಯಾಧ್ಯಾಪಕರು ನಮಗೆ ಎಲ್ಲ ಒಳ್ಳೆಯ ಉಡುಪು, ಒಳ್ಳೆಯ ಊಟ ಎಲ್ಲ ಸರಿಯಾಗಿ ಕೊಡುತ್ತಾರೆ.
ಹ್ಞೂ
ಎಲ್ಲ ಸರಿಯಾಗಿ. ಈಗ ನಾವು ಪೈಲಾ ಇಲ್ಲಿಂದ ಜೀಪಿನಿಂದ ಸೊಲ್ಲಾಪುರಕ್ಕೆ ಹೋದೆವು.
ಹ್ಞೂ
ಅಲ್ಲಿಂದ ಟ್ರೈನಲ್ಲಿ ಮುಂಬೈಗೆ ಹೋದೆವು.
ಹ್ಞೂ
ಅಲ್ಲಿ ಜಳಕಾತ್ ಎಲ್ಲ ನಾಷ್ಟ ಮಾಡಿದೆವು. ಮುಂಜಾನೆ ಹೋಟೆಲ್ಗೆ ಹೋಗಿ ಮಾಡಿ ಎಲ್ಲ ಅಲ್ಲಿ ಪ್ಲೇಸ್ಗಳು, Gate of India, Siddhivinayak place ಮತ್ತು ತಾಜ್ ಹೋಟೆಲ್ ಎಲ್ಲ ಮತ್ತು ವಿಧಾನ ಭವನ ಎಲ್ಲ ನೋಡಿ ಸಂಜೆ ಕಡೆ ಏರ್ಪೋರ್ಟ್ನಾಗ ಹೋಗಿ ಅಲ್ಲಿ ಮುಕ್ಕಾಂ ಮಾಡ್ದೇವು ರೀ.
ಹ್ಞೂ
ಮುಕ್ಕಾಂ ಮಾಡಿ ಮುಂಜಾನೆ 7 ಗಂಟೆಗತ್ತು ವಿಮಾನ್ನಾಗ ಹೋಗಿ ಕೂತೇವು ರೀ.
ಹ್ಞೂ
ಪುನಃ ಅಲ್ಲಿ ಭೀ ನಾಷ್ಟ ಮಾಡ್ದೇವು ರೀ.
ಹ್ಞೂ
ನಾಷ್ಟ ಮಾಡಿದೆ ಮತ್ತು ಜ್ಯೂಸ್ ಕುಡಿದೆ ರೀ.
ಹಾಂ,
ಜ್ಯೂಸ್ ಕುಡಿಯೋಣ ಮತ್ತು ಅಲ್ಲಿಂದ ದಿಲ್ಲಿಗೆ ಹೋದೆವು ರೀ. ದಿಲ್ಲಿಗೆ ಹೋಗೋಣ ಅಲ್ಲಿ ಗೇಟ್
ದಿಲ್ಲಿಗೆ ಹ್ಯಾಂಗೆ ಹೋದ್ರಿ?
ದಿಲ್ಲಿಗೆ ಏರ್ಪ್ಲೇನ್.
ಏರೋಪ್ಲೇನ್ದಾಗ ನೀ ಫಸ್ಟ್ ಟೈಮ್ ಕುಂತಿದ್ದೆ ಏನು ಸೆಕೆಂಡ್ ಟೈಮ್ ಕುಂತಿದ್ದೆ?
ಸೆಕೆಂಡ್ ಟೈಮ್ ಕೂತಿದ್ದೆ.
ಫಸ್ಟ್ ಟೈಮ್ ಯಾವಾಗ ಕುಂತಿದ್ದಿ?
ಫಸ್ಟ್ ಟೈಮ್ ಎಲ್ಲ ಹೋದ ವರ್ಷ ರೀ.
ಇದು ಎರಡನೇ ಸಲ ಮಾಡೋದು.
ಸರೇ ಕರ್ಕೊಂಡು ಹೋಗಿದ್ದರು ಫಸ್ಟ್ ಟೈಮು.
ಹಾಂ ರೀ, ಹಾಂ ರೀ,
ಸೆಕೆಂಡ್ ಟೈಮ್ ಕುಂತಿದ್ದೆ ಮತ್ತೆ ಪ್ಲೇನ್ದೊಳಗೆ.
ಹಾಂ ರೀ.
ವೆರಿ ಗುಡ್. ಹಾಂ, ಹೇಳು.
ಮತ್ತು ದಿಲ್ಲಿಗೆ ಹೋಗಿ ಅಲ್ಲಿ ಕುತುಬ್ ಮಿನಾರ್ ನೋಡಿದೆವು ರೀ. ಮತ್ತು ಇಂಡಿಯಾ ಗೇಟ್ ನೋಡಿದೆವು ರೀ. ಮತ್ತು ಕೆಂಪು ಕೋಟೆ ನೋಡಿದೆವು ರೀ.
ಹ್ಞೂ
ನೋಡಿ ಮತ್ತು 2 ದಿನ ಅಲ್ಲೇ ಮುಕ್ಕಾಂ ಮಾಡ್ದೇವು ರೀ.
ಹ್ಞೂ
ಮುಕ್ಕಾಂ ಮಾಡಿದಾಗನ ಮತ್ತು ಟ್ರೈನಾಗ ಕೂತೇವೆ ರೀ. ಸಂಜೆ ಕಡೆ ಟ್ರೈನಾಗ ಕೂತೇವೆ ರೀ. ಮತ್ತು ಅಲ್ಲೇ ಟ್ರೈನಾಗೆ 2 ದಿನ ಹೋಯ್ತು ರೀ.
ಹ್ಞೂ
ಮತ್ತು ಸೊಲ್ಲಾಪುರಕ್ಕೆ ಬಂದೆ, ಅಲ್ಲಿ ಜೀಪಿನಿಂದ ಮೈಂದರ್ಗಿಗೆ ಬಂದೇವು ರೀ.
Very good, very good, very good, thank you.
ಮಾತಾಡ್ತೀನಿ ಬೇರೆ ಹೇಳ. ನಿನ್ನ ಹೆಸರು ಹೇಳು.
ಹಾಂ, ಹೆಸರು ಹೇಳಿ ನೀನು.
ತನ್ವಿ ಶ್ರೀಶೈಲಪ್ಪ ಸಿಂದಗಿ.
ಯಾವ ಕ್ಲಾಸು?
4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
4ನೇ ತರಗತಿ. ನೀ ಫಸ್ಟ್ ಟೈಮ್ ಪ್ರವಾಸಕ್ಕೆ ಹೋಗಿದ್ದೆ, ಸೆಕೆಂಡ್ ಟೈಮ್ ಹೋಗಿದ್ದೆ?
Second time.
Second time ಹೋಗಿದ್ದೆ ಇಷ್ಟು ಸಣ್ಣ ವಯಸ್ಸಿನೊಳಗೆ?
ಹಾಂ ರೀ. ಹ್ಞೂ.
ಅರೆ ಬಾಪ್ರೆ, ಪ್ಲೇನ್ನೊಳಗೆ ಎರಡು ಸಲ ಪ್ಲೇನ್ದೊಳಗೆ ಕುಂತಿದ್ದಿ?
ಹಾಂ ರೀ. ಒಂದೇ ಸಲ ಕೂತೇನೆ.
ಒಂದೇ ಸಲ ಕುಂತಿದ್ದಿ.
ಹಾಂ.
ಹಾಂ, ನಿನ್ನ ಅನುಭವಗಳನ್ನು ಹೇಳು.
ನಾವು ಇಲ್ಲಿಂದ 4 ಗಂಟೆಗೆ ಜೀಪಿಗೆ ಕೂತೇವ್ರಿ.
ಹ್ಞೂ
ಸೋಲಾಪುರಕ್ಕೆ ಹೋದೇವ್ರಿ. ಸೋಲಾಪುರದಿಂದ ಉಂಡಿ ಮಾಡಿ ಟ್ರೈನಿಗೆ ಹೋದೇವ್ರಿ. ಟ್ರೈನಿಲಿಂದ ಮುಂಬೈಗೆ ಹೋದೇವ್ರಿ.
ಹ್ಞೂ
ಮುಂಬೈನಾಗ ರೀ ಇಂಡಿಯಾ ಗೇಟ, ತಾಜ್ ಮಹಲ್ ಹೋಟೆಲ,
ಹ್ಞೂ
ಮತ್ತು ರೀ
ತಾಜ್ ಮಹಲ್, ವಿಧಾನ ಭವನ, ಗಣಪತಿ.
ವಿಧಾನ ಭವನದು ನೋಡ್ರಿ. ಏರ್ಪೋರ್ಟ್ನಾಗ ಮುಕ್ಕಾಂ ಮಾಡ್ದೇವ್ರಿ.
ಹ್ಞೂ
ಮುಕ್ಕಾಂ ಮಾಡ್ರಿ 7 ಗಂಟೆಗೆ ಏರೋಪ್ಲೇನ್ ಇತ್ತು ರೀ. ಏರೋಪ್ಲೇನಾಗ ಕೂತ್ರಿ ದಿಲ್ಲಿಗೆ ಹೋದೇವ್ರಿ.
ಹ್ಞೂ
ದಿಲ್ಲಿನಾಗ ಎಲ್ಲ ರೀ ನಾಷ್ಟ ಅದು ಮಾಡ್ರಿ. ನಾಷ್ಟ ಅದು ಮಾಡ್ರಿ ಅಲ್ರಿ.
ಆಯಿತು. ನೀ ಏರೋಪ್ಲೇನ್ದಾಗ ಫಸ್ಟ್ ಟೈಮ್ ಕುಂತಿದ್ದಿ, ನಿನಗೆ ಅನುಭವ ಹ್ಯಾಂಗೆ ಅನ್ನಿಸ್ತು ಮ್ಯಾಲೆ ಹೋದ ಕೂಡಲೇ?
ಹಾಂ ರೀ. ನಂಗೆ ಬಹಳ ಸಂತೋಷವಾಯಿತು.
ಹೋಗೋ ಮುಂದೆ ಭಯ ಏನು ಬರಲಿಲ್ಲ?
ಇಲ್ರಿ.
ಪ್ಲೇನ್ ಕೆಳಗಿನಿಂದ ಮೇಲೆ ಇರ್ತದೆ, ಅವಾಗ ಭಯ ಗಿಯ ಬಂತ?
ಹಾಂ ರೀ. ಇಲ್ರಿ.
ಇಲ್ಲ, ಆನಂದ ಅನ್ನಿಸ್ತು ನಿನಗೆ. ಹಾಂ, ಮುಂದೆ ಅಲ್ಲಿಂದ ದೆಹಲಿಗೆ ಹೋದ್ರಿ.
ಹಾಂ ರೀ. ಡೆಲ್ಲಿನಾಗ ರೀ ವಿಧಾನಸಭಾ ರೀ, ಇಂದಿರಾ ಗಾಂಧಿ ಮನೆ ರೀ, ವಿಧಾನಸಭಾ ರೀ, ಇವೆಲ್ಲ ನೋಡಿದ್ದೆ.
ಅವ್ರೆ ಅವ್ರೆ.
ಹಾಂ.
ಹಾಂ, thank you. ನಜ್ದೀಕ್ ಜಾಕೆ, ನಜ್ದೀಕ್ ಜಾಗ.
ಬಡ್ಗ್ಯಾ ಬಡ್ಗ್ಯಾ ಸುತಾರ ಯಾರು ಒಂದೇ ಅಲ್ಲ.
ಹಾಂ, ಒಂದು ಕೆಲಸ ಮಾಡಿರಿ, ನೀ ಸ್ಟಾರ್ಟ್ ನಿನ್ನ ಹೆಸರು ಹೇಳು, ಎದ್ದು ನಿಂತ ಹೆಸರು ಹೇಳು. ಇದು ಹೇಳಿ ಕೈಯಾಗ, ಇದು ಹಾಗೆ ಪಾಸ್ ಮಾಡಿ ಯಾರು ಮಾತಾಡ್ತಾರೆ. ಹಾಂ, ಜೋರ್ಲೆ ಹೇಳು, ನಿನ್ನ ಹೆಸರು ಹೇಳು.
ನನ್ನ ಹೆಸರು ಶ್ರೇಯಾ ಸಂಜೀವ್ ಕುಮಾರ್ ಇಕ್ಕಳಕಿ.
ಯಾರು ನಿಂದ್ರ ಜಗಪ್ಪ ಹೇಳ ಮುಂದಿನ ಕೈಗೆ.
ಹಾಂ
ಹಾಂ, ಕುಂಡ್ರಿ ಹಿಂದಿನ.
ಹಾಂ
ನನ್ನ ಹೆಸರು ಶರಣಾವೈ ಸುರೇಶ್ ಕಾಳಿ.
ಹೇಳ.
ಹಾಂ.
ನನ್ನ ಹೆಸರು ಪ್ರಿಯಾ ಲಕ್ಷ್ಮಣ್ ಪೂಜಾರಿ.
ಹಾಂ,
ಹೇಳ.
ನನ್ನ ಹೆಸರು ಅಂಜಲಿ ಸುರೇಶ್ ಪಾಟೀಲ್.
ವೆರಿ ಗುಡ್. ಹಾಂ.
ನನ್ನ ಹೆಸರು ಅಕ್ಷತಾ ಈರಪ್ಪ ನಿಂಬ.
ಹ್ಞೂ.
ನನ್ನ ಹೆಸರು ಸುಜಾತ ಶರಣಪ್ಪ ಸರ್ಗರ್. ನನ್ನ ಹೆಸರು ವೈಷ್ಣವಿ ಶಿವಾನಂದ್ ಡ್ಯೂಟಿ.
ಹ್ಞೂ.
ನನ್ನ ಹೆಸರು ಸಾರಿಕಾ ಮಲ್ಲಯ್ಯ ನಂದಿಕೋರ್.
ಹ್ಞೂ.
ಗಡ್ಬಡ್ ಮಾಡಬೇಡ್ರಿ, ಜರ ಚಂದ.
ನನ್ನ ಹೆಸರು ಅರ್ಚನಾ ಶಿವಾನಂದ್ ಝಳಕಿ.
ಹ್ಞೂ.
ನನ್ನ ಹೆಸರು ಅನಿತಾ ಸುರೇಶ್ ನಗಣ್ಸು.
ಹ್ಞೂ.
ನೀವು ಏತನ ಹೇಳ.
ನನ್ನ ಹೆಸರು ಸಾಕ್ಷಿ ಶ್ರೀಕಾಂತ್ ಲಕ್ಷೆಟ್ಟಿ.
ನನ್ನ ಹೆಸರು ವೀರಾಕ್ಷಿ ವಿಜಯಕುಮಾರ್ ಗುಂಡರ್.
ಎಷ್ಟನೇತೆ ಅದನ್ನು ಹೇಳ್ರಿ ಒಬ್ಬೊಬ್ರು. ಹೇಳ.
ನನ್ನ ಹೆಸರು ವಿದ್ಯಾ ಶಿವಚಲಪ್ಪ ಲಕ್ಷೆಟ್ಟಿ. ನನ್ನ ಹೆಸರು ಅಕ್ಷತಾ ಸಂತೋಷ್ ನಗರ್.